ಹರೇ ಶ್ರೀನಿವಾಸ. ರಾಮಾಮೃತ ವಿಠ್ಠಲ ದಾಸರ ರಚನೆ, ಹಾಡಿನ ಸಂಖ್ಯೆ ಐದುನೂರ ನಾಲ್ಕು. krishnanige atee priya ಯಾವುದು ಕೇಳಿರಿ, ಮುರಳಿ ಕಮಲ ಗೋ ಬೆಣ್ಣೆ ನೀವು ಹೇಳಿರಿ. krishnanige atee priya ಯಾವುದು ಕೇಳಿರಿ, ಮುರಳಿ ಕಮಲ ಗೋ ಬೆಣ್ಣೆ ನೀವು ಹೇಳಿರಿ. ಹರಿಯ ಮುರಳಿನಾದದಿ ಮೋದ ಆನಂದ, ಶರೀರ ಇದು ಮುರಳಿ ನವ ಛಿದ್ರಭರಿತ. ನರ ದೇಹ ಬುದ್ಧಿ ಸಮರ್ಪಿಸೋ ಹರಿಗೆ, ಸುರ ಸಂಗೀತಮಯ ಜೀವನ ಬೇಡೋ ಹರಿಗೆ. krishnanige atee priya ಯಾವುದು ಕೇಳಿರಿ, ಮುರಳಿ ಕಮಲ ಗೋ ಬೆಣ್ಣೆ ನೀವು ಹೇಳಿರಿ. ಕಮಲಪತಿ ಹರಿಗೆ ಕಮಲಪ್ರಿಯ, ಕಮಲ ಕೆಸರಿನಲ್ಲಿ ಆದರೂ ನಿಷ್ಕಳಂಕ. ಸಂಸಾರ ಕೆಸರು ನೀ ಆಗು ಕಮಲ, ಕಂಸಾರಿಗೆ ಅರ್ಪಿಸೋ ಜೀವನ ಕಮಲ. krishnanige atee priya ಯಾವುದು ಕೇಳಿರಿ, ಮುರಳಿ ಕಮಲ ಗೋ ಬೆಣ್ಣೆ ನೀವು ಹೇಳಿರಿ. ಗೋಪ್ರಿಯ ನಮ್ಮ ಗೋಪಾಲ ಗೋವಿಂದ, ಉಪನಿಷತ್ ಗೋದ್ವಾರ ಕ್ಷೀರಗೀತಾ. ವೇದಶಾಸ್ತ್ರ ಜ್ಞಾನಡಿ ಮೆಚ್ಚಿಸೋ ಹರಿಗೆ, ಪಾದ ತೋರೋ ಎಂದು ಬೇಡೋ ಮುಕುಂದಗೆ. krishnanige atee priya ಯಾವುದು ಹೇಳಿರಿ, ಮುರಳಿ ಕಮಲ ಗೋ ಬೆಣ್ಣೆ ನೀವು ಹೇಳಿರಿ. ನವನೀತ ಚೋರ ಎಂದು ಕರೆಸಿಕೊಂಡ, ಪವನಸುತ ಪ್ರಿಯ ತನಗೆ ತೋರಿಸಿದ. ಜೀವನ ಧನ್ಯ ಆಗುವುದು ಪವನ ಮತದಿ, ಸೇವನ ಮಾಡು ಮೃದು ಸಾರ ತತ್ವವಾದ. krishnanige atee priya ಯಾವುದು ಕೇಳಿರಿ, ಮುರಳಿ ಕಮಲ ಗೋ ಬೆಣ್ಣೆ ನೀವು ಹೇಳಿರಿ. ಮುರಳಿ ಕಮಲ ಗೋ ಬೆಣ್ಣೆ ಸಂದೇಶ ತಿಳಿಯೋ, ಮುರಳಿ ಕಮಲ ಗೋ ಬೆಣ್ಣೆ ಸಂದೇಶ ತಿಳಿಯೋ. ಹರಿಗೆ ಪ್ರಿಯ ಕರ್ಮ ಮಾಡಿ ಪ್ರೀತಿ ಪಡೆಯೋ.
ವರ ಬೇಡು ರಾಮಾಮೃತ ವಿಠಲನಲ್ಲಿ ಪರಮ ಭಕ್ತಿ ಜ್ಞಾನ ಚರಣ ಕಮಲದಲ್ಲಿ. krishnanige atee priya ಯಾವುದು ಕೇಳಿರಿ, ಮುರಳಿ ಕಮಲ ಗೋ ಬೆಣ್ಣೆ ನೀವು ಹೇಳಿರಿ, ಮುರಳಿ ಕಮಲ ಗೋ ಬೆಣ್ಣೆ ನೀವು ಹೇಳಿರಿ. krishnanige atee priya ಯಾವುದು ಕೇಳಿರಿ, ಮುರಳಿ ಕಮಲ ಗೋ ಬೆಣ್ಣೆ ನೀವು ಹೇಳಿರಿ. ಶ್ರೀಕೃಷ್ಣಾರ್ಪಣಮಸ್ತು. ಪ್ರೀಣಯಮೋ ವಾಸುದೇವ.